ಸೊ ಇದು ಮಹಿಳಾ ವಿಶ್ವವಿದ್ಯಾಲಯ ಅಂದರೆ ನಮ್ಗೆ ವಿಶೇಷ ಅದ್ರ ಬಗ್ಗೆ ಕಾಳಜಿ ಇದೆ, ಅದಕ್ಕೋಸ್ಕರನೇ ಬಂದಿದ್ದೀನಿ.
ಅಲ್ಲ, ನೀವು ಮಹಿಳಾ ಧ್ವನಿ ಆಗ್ರಿ ಅಂತ ನಮ್ಮ ಒತ್ತಾಯ.
ಕಣ್ ಖಂಡಿತ ನಾನು ಅದನ್ನೇ ಹೇಳೋಕೆ ಹೊರಟೆ. ಸೊ ಏನು ನ್ಯೂನತೆಗಳಿದ್ದಾವೆ ಖಂಡಿತವಾಗ್ಲೂ ಇದರ ಧ್ವನಿಯಾಗಿಯೇ ಮಾತಾಡ್ತೀನಿ. ಬರೀ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ಅಂತ ಬರೀ ಮಹಿಳೆ ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಹೆಸರನ್ನ ಇಟ್ಕೊಂಡಿದ್ದಕ್ಕೆ ಕ್ಷೇತ್ರದಲ್ಲಿ ಬೆಳೆಸ್ತಾ ಇದ್ದೀವಿ. ಇದು ಮಹಿಳಾ ವಿಶ್ವವಿದ್ಯಾಲಯ, ರಾಜ್ಯ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಪ್ರಯತ್ನ.
ಮೇಡಮ್, ಈಗ ಪಂಚಮಸಾಲಿ ಮೇಡಮ್
ಮೇಡಮ್, ನಿನ್ನೆ ವಕಫ್ ವಿಚ ವಕಫ್ ವಿಚಾರವಾಗಿ ನಿನ್ನೆ ಏನು ಒಕ್ಕಲಿಗರ ಸ್ವಾಮೀಜಿ ಚಂದ್ರ ಹೇಳಿದ್ದಾರೆ, ಏನು ಮೋದಿಯವರು ಮುಸ್ಲಿಮರಿಗೆ ಮತ ಹಾಕುವ ಒಂದು ಏನು ಅವಕಾಶವನ್ನು, ಅಂದರೆ ಅದು ಹಕ್ಕನ್ನೇ ಕೊಡಬಾರ್ದು, ವಕಫನ್ನು ರದ್ದು ಮಾಡಬೇಕು.
ಮುಸ್ಲಿಮರ ಮತದಾರ ಹಕ್ಕನ್ನ ತೆಗಿಬೇಕು.
ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿ.
ಮೊದಲನೇದಾಗಿ ಸ್ವಾಮಿಗಳ ಬಗ್ಗೆ ಮಾತನಾಡಲಿಕ್ಕೆ ನಾನು ಬಹಳಷ್ಟು ಸಣ್ಣವಳು, ಮಾತಾಡಬಾರ್ದು, ನಮ್ಮ ಸಂಸ್ಕೃತಿ ಅದಲ್ಲ. ಆದರೆ ಸ್ವಾಮಿಗಳ ಸಂಸ್ಕೃತಿ ಕೂಡ ಅದಲ್ಲ. ನಾವು ನಮ್ಮ ಚೌಕಟ್ಟಿನಲ್ಲಿ ಇರಬೇಕಾಗಿತ್ತೆ. ನಮ್ಮ ದೇಶ ನಿನ್ನೆನೇ ನಾವು ಸ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ಒಂದು ಉತ್ಸವವನ್ನು, ದಿನಾಚರಣೆಯನ್ನು ನಾವು ಮಾಡಿದ್ದೀವಿ. ನಮ್ಮ ದೇಶ ಎಲ್ಲ ಭಾಷಿಕರು, ಎಲ್ಲ ಧರ್ಮ, ಎಲ್ಲ ಜಾತಿ ಜನರನ್ನ ಒಳಗೊಂಡಂಥ ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ನೀವು ಯ ರಾಷ್ಟ್ರಪತಿಗೂ ಒಂದೇ ಮತದಾನ, ಸಾಮಾನ್ಯ ಒಬ್ಬ ಕೂಲಿಕಾರನಿಗೂ ಒಂದೇ ಮತದಾನ. ಅಂಥದ್ರಲ್ಲಿ ಸ್ವಾಮಿಗಳು ಯಾವಾಗಿದ್ರೂ ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕೇ ಹೊರತಾಗಿ ಇಂಥ ಮಾತನ್ನಾಡಿ ಚಪ್ಪಾಳೆ ಗಿಟ್ಟಿಸ್ಕೋಬಾರ್ದು ಅನ್ನೋದು ನನ್ನ ಬಯಕೆ.
ಮೇಡಮ್ ಈಗ ಪಂಚಮಸಾಲಿ ಹೋರಾಟದಲ್ಲಿ ಮತ್ತೆ ಭಿನ್ನಾಭಿಪ್ರಾಯ ಕಾಣಿಸ್ಕೊಳ್ತದೆ.
ಮೇಡಮ್ ಇನ್ನೊಂದು
ಈಗ ತಾವು ಶಿವಾನಂದ ಪಾಟೀಲ್ರು
ನೋಡಿ, ನಾನು ಯಾವಾಗಿದ್ರೂ ಹೇಳ್ತೀನಿ, ಪಕ್ಷಾತೀತವಾಗಿ ನಮ್ಮ ಹೋರಾಟ ಇದು, ಇದರಲ್ಲಿ ರಾಜಕಾರಣ ಯಾವುದೂ ಇಲ್ಲ. ನಾನು ಕೂಡ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ನಾನು ಹೋರಾಟ ಮಾಡಿದಂಥವಳು, ಇವತ್ತು ಕೂಡ ಪ್ರಸ್ತುತದಲ್ಲಿ ಇದ್ದೇನೆ. ಪಕ್ಷಾತೀತವಾಗಿ ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇದರಲ್ಲಿ ಒಡಕನ್ನೋದು ಏನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ.
ಅಲ್ಲ, ಯತ್ನಾಳವ್ರನ್ನ ಬಿಟ್ಟು ಯತ್ನಾಳವ್ರನ್ನ ಬಿಟ್ಟು ಕಾಶಪ್ಪನವರು, ಶಿವಾನಂದ ಪಾಟೀಲ್ರು ನೀವು ಮಾತ್ರ ಮಾಡ್ತೀರಿ ಅಂತೇಳಿ.
ಮೇಡಮ್ ಅಲ್ಲ, ಕಾಶಪ್ಪ ಅವ್ರು ಹೇಳ್ತಿರುವಂಥದ್ದು ಕೇವಲ ಬಿಜೆಪಿ ಇದ್ದಾಗ ಮಾತ್ರ ನಿಮ್ಮ ಹೋರಾಟ ಇರುತ್ತೆ ಅಂತ ಹೇಳಿ ಮೇಡಮ್.
ಹ್ಞೂ
ಬಿಜೆಪಿ ಇದ್ದಾಗ ನಿಮ್ಮ ಹೋರಾಟ ಇತ್ತು, ಬಟ್ ಈಗ ಅಷ್ಟು ಇಲ್ಲ ಅಂತ ಹೇಳಿ.
ಸೈಲೆಂಟ್
ಬಿಜೆಪಿ
ಯಾವತ್ತು ಇಲ್ಲ ನೋಡಿ
ನಂತರ
ಗೌರ್ಮೆಂಟ್ ಇದ್ದಾಗ ಏನು ಫೋರ್ಸ್
ನೋಡಿ
ಕಾಯ್ದೆ
ಇತ್ತು, ಆ ಫೋರ್ಸ್ ಈಗಿಲ್ಲ ಅಂತ.
ಖಂಡಿತ ಇದೆ. ಮಂತ್ರಿ ಆಗಿದ್ದಕ್ಕೆ ಆ ಫೋರ್ಸು ಅಥವಾ ಸಮಾಜದ ಒಂದು ಋಣವನ್ನು ತೀರಿಸೋದಿಲ್ಲ ಅಂತಂದರೆ ಅದು ನಾವು ಮನುಷ್ಯತ್ವದ ಧರ್ಮಗುಣ ಅಲ್ಲ.
ಹೋರಾಟ ಭಾಗಿಯಾಗಬಹುದಿತ್ತಲ್ಲ
ನಾನು ಖಂಡಿತವಾಗ್ಲೂ ನಾನು ಮಂತ್ರಿಯಾಗಿ ಮೂರು ಹೋರಾಟದಲ್ಲಿ ಭಾಗಿಯಾಗಿದ್ದೀನಿ, ನಿರಂತರವಾಗಿದ್ದೀನಿ, ಮೀಟಿಂಗಲ್ಲಿ ಇದ್ದೀನಿ,
ನಿರಂತರವಾಗಿದ್ದಾರೆ.
ಮುಂದಿನ
ಹೋರಾಟದಲ್ಲಿದ್ದೀನಿ. ನಾನು ಹೋಗಲಿಕ್ಕೆ ಆಗಲ್ಲ. ಈಗ ಮಂತ್ರಿ ಆದಮೇಲೆ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ, ಅವರು ಕೊಟ್ಟಂಥ ಡೇಟು ಹೊಂದಾಣಿಕೆ ಆಗದಲ್ಲದೆ ಇರೋದ್ರಿಂದ ಒಂದು ಮೀಟಿಂಗ್ಗೆ ಹೋಗಲಿಲ್ಲ, ಎರಡು ಸಾರಿ ತಮ್ಮನ್ನು ಕಳಿಸ್ದೆ, ಇನ್ನೊಂದು ಮೀಟಿಂಗ್ ಹೋಗ್ಲಿಕ್ಕೆ ಆಗೋದಿಲ್ಲ, ಮಗನ ಕಳಿಸ್ದೆ. ಸಮಾಜ ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಇಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಟ್ಟು ಪಂಚಮಸಾಲಿ ಸಮಾಜ ಇಲ್ಲ.
ಈಗ ಅಧಿವೇಶನದ ಹೋರಾಟದಲ್ಲಿ ಭಾಗಿಯಾಗ್ತೀರಾ ಮೇಡಮ್?
ಹೋರಾಟ ಮಾಡ್ತೀನಿ ಸ್ವಾಮಿಗಳು ಕೈ.
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಯಾ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು ನಾಲ್ಕು ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ siddaramaiah ಸಾಹೇಬ್ರಿಗೆ ನಾವು ಮೂರು ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ ಧ್ವನಿಯನ್ನು ಎತ್ತೀನಿ.
ಮೇಡಮ್, ಪಂಚಮಸಾಲಿ ಸಮಾಜನ
ಮೇಡಮ್, ಗೃಹಲಕ್ಷ್ಮಿ ಹಣ ಕೇವಲ ಅಲ್ಲಿ ಬೈ ಎಲೆಕ್ಷನ್ ಇದ್ದಂಥ ಆ, ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆ ಆಗಿದೆ, ಇತರ ಕಡೆ ಆಗಿಲ್ಲ ಅನ್ನೋಂಥದ್ದು ಆರೋಪ ಮಾಡ್ತಾರೆ.
ನೀವು ಚೆಕ್ ಮಾಡಿ, ಬಿಜಾಪುರದಲ್ಲಿ ಚೆಕ್ ಮಾಡಿ, then you ask this question.
Madam, Panchamasali ಸಮಾಜನ ಎರಡೇ ಯಾರೇ ಬಿ ಜೆ ಪಿ ಗೌರ್ಮೆಂಟ್ ಆಗಲಿ ಅಥವಾ ಕಾಂಗ್ರೆಸ್ ಹಗುರವಾಗಿ ತಗೊಂಡಿದೆ ಅಂತ ನಾಲ್ಕು ನಾಲ್ಕು ಬಾರಿ ಅವ್ನು ಭೇಟಿ ಆದ್ರಿ, ಮೂರು ಬಾರಿ ಇವ್ನು ಭೇಟಿ ಆದ್ರಿ, ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಿಮ್ಮ ಒಂದು ಸಮಾಜದ ಬೇಡಿಕೆ ಈಡೇರಲಿಕ್ಕೆ ಮುಂದೆ ಮಾಡ್ತಾ ಇಲ್ಲಲ್ಲ ಅದು.
Madam, ತೆರಿಗೆದಾರರಿಗಿಲ್ಲ ಗೃಹಲಕ್ಷ್ಮಿ ಹಣ ಅಂತ.
ದುರ್ದೈವ.
Yes madam, thank you.
Madam, ಸಚಿವ ಸಂಪುಟ ವಿಸ್ತ ವಿಸ್ತರಣೆ ಆಗ್ತಾ ಇದೆ,
ಪ್ರಸ್ತುತ ನಾನು ಹೈಕಮಾಂಡ್ನೂ ಅಲ್ಲ, ಪಕ್ಷದ ಅಧ್ಯಕ್ಷನೂ ಅಲ್ಲ.
ಅಲ್ಲ ಏನೋ ಚೇಂಜಸ್ ಆಗ್ತದೆ ಅಂತ ಹೇಳಿದಾರೆ ಮೇಡಮ್.
ನನಗೆ ಅದ್ರ ಬಗ್ಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.